ಕರ್ಕೊಂಡೋಗಿ ಒಂಚೂರು ಸ್ನಾನ ಮಾಡ್ಸು. ಯಾಕೆ? ಏನು ಏನ್ ಬೇಡ? ಏನ್ ಬೇಡಪ್ಪ? ಏನಪ್ಪ? ಹ? ಹ್ಞೂ, ಅಜ್ಜಿ ಏನ್ ಮಾಡ್ತದೆ? ಆ ಬಾ ಅಂತ ಏನ್ ಮಾ ಆ ಸ್ನಾನ ಮಾಡಿಸ್ತದ? ಯಾಕೆ ಸ್ನಾನ ಮಾಡಲ್ವಾ? ಯಾಕೆ ಮಾಡಲ್ಲ? ಸ್ನಾನ ಮಾಡಿಸ್ಕೊಂಬಂದ್ರೆ ಆಚೆ ಕರ್ಕೊಂಡು ಹೋಗ್ತೀನಿ. ನಿಂಗೆ ತಾನ ಇಷ್ಟ ಇಲ್ವಾ? ಸ್ನಾನ ಮಾಡಲ್ವಾ? ಯಾಕೆ? ಬೇಡ ಬಿಡಮ್ಮ. ಅಮ್ಮ, ಇವತ್ ಬೇಡ, ಬಂಗಾರಿಗೆ ಸ್ನಾನ ಮಾಡಿಸ್ಬೇಡ,
ಸ್ನಾನ ಬೇಡ ಬಿಡ್ರಿ, ನಾಳೆ ಮಾಡೋದಾಯ್ತು ನಾಳೆ.
ಹೇಳಿದೀನಿ ಆಯ್ತಾ?
ಆ ಇವತ್ತು ಬೇಡ.
ಅಮ್ಮ, ನಿಧಾನಕ್ಕೆ ಕರ್ಕೊಂಡು ಹೋಗ್ಬಿಡು.
ನಿನ್ಗೆ ಹೆಂಗ್ ಕೊಡ್ತೀನಿ ಗೊತ್ತಾ ನನಗೆ? ಇಲ್ಲ ಬಿಡಪ್ಪ, ಬೇಡ ಸ್ನಾನ ಬೇಡ, ಸ್ನಾನ ಬೇಡ ಬಿಡಿ. ಇವತ್ತು ಏನೇ ಮಾಡಿರತ್ತಾನೆ, ಏನ್ ತೊಂದರೆ ಇಲ್ಲ. ಡೈಲಿ ಮಾಡೋದೇನು ಬೇಡ. ಏ ಸುಮ್ಮನೆ
ಬೋತಿರ್ತಾಳೆ ಸುಮ್ಮನೆ ಆಟ.
ಬೇಡ, ಸುಮ್ಮನೆ ಅಪ್ಪ, ಎಲ್ಲ ಚೆಲ್ಬಿಟ್ಟಿದೆ.
ಏನಪ್ಪ ಅಜ್ಜಿ ಏನ್ ಮಾಡಿಸ್ತದೆ? ಬಾಬಾ ಎಲ್ಲಿಗೆ? ಸ್ನಾನ ಮಾಡ್ಸೋಕ? ಸ್ನಾನ ಮಾಡಲ್ವಾ? ಹಿಂಗೆ ನಿಂತಿರ್ತೀರಾ? ಅಜ್ಜಿ ಅಂಗಡಿ ಕರ್ಕೊಂಡಿದಾರಂತೆ, ಹೋಗು. ಯಾಕೆ ಅಮ್ಮ? ನೀರ್ ಬಿಟ್ಟಿದ್ದೀನಿ, ನಿಧಾನ ಕರ್ಕೊಂಡು ಹೋಗು ಬಂದು. ಎತ್ಕೊಂಡು ಹೋಗಮ್ಮ ಬಂದು.
ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗೋಣ, ಅಂಗಡಿಗೆ ಹೋಗೋಣ, ಅಂಗಡಿಗೆ ಅಂಗಡಿಗೆ ಇದು ಇದು ತರಕ್ ಹೋಗೋಣ. ಏನಾಯ್ತದ ಹೇಳಕ್ ಐಸ್ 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 ಕ್ರೀಮ್ ತಗೊಂಡು ಹೋಗಿ ಐಸ್ ಕ್ರೀಮ್ ತಗೊಂಬ ಬೇಡ. ಅವು ತಕ್ಕೋತ ನಿಂತಲ್ಲ, ಆ ಥರ ತಗೊಂಡು ಚಡ್ಡಿ ಕೊಟ್ಟಂಬ, ಚಡ್ಡಿ ಚಡ್ಡಿ ಹ್ಮ್ ಚಡ್ಡಿ ಕೊಟ್ಟು ಐಸ್ ಕ್ರೀಮ್ ಇಷ್ಟುದ್ದು ತಕೊಬರೋಣ. ಇಲ್ಲ, ಉಯ್ಯಲ್ಲ ನೀರು. ನಾನು ನಾನು ನೀರು ಉಯ್ಯಲ್ಲ, ನೀರು ಉಯ್ಯಲ್ಲ. ಇದೇನು ಇವೆಲ್ಲ? ಹ್ಮ್. ನೀರು ಉಯ್ಯಲ್ಲ.